ರಾಜ್ಯಸಭೆಯಲ್ಲಿ ಕೈಕೊಟ್ಟ ST Somashekar ಲೋಕಸಭೆಯಲ್ಲೂ ಕೈಕೊಟ್ರ? ಹೀಗೊಂದು ಪ್ರಶ್ನೆ ಉಂಟಾಗೋದಕ್ಕೆ ಕಾರಣ ಕೂಡ ಇದೆ. ಬಿಜೆಪಿಯಲ್ಲಿದ್ದುಕೊಂಡೇ ಕಾಂಗ್ರೆಸ್ ಜೊತೆ ಕೈ ಜೋಡಿಸಿದ್ರ ಹಾಗಾದ್ರೆ STS? Congress ಪಕ್ಷ ಸೇರ್ಪಡೆ ಜಾಹೀರಾತಿನಲ್ಲಿ ST Somashekar ಅವರ ಭಾವಚಿತ್ರ ಕಂಡು ಬಂದಿದೆ. ಹಾಗಾಗಿನೇ ಈಗ ಲೋಕಸಭಾ ಚುನಾವಣಾ ಸಂದರ್ಭದಲ್ಲೂ ಕೂಡ ಹಾಗಾದ್ರೆ congress ಕಡೆ ಸೇರ್ತಾರಾ ST Somashekar? Rajya Sabha ಚುನಾವಣೆಯ ಸಂದರ್ಭದಲ್ಲೂ ಕೂಡ ST Somashekar ಅಡ್ಡ ಮತದಾನದ ಮೂಲಕ ಬಿಜೆಪಿಗೆ ಕೈ ಕೊಟ್ಟಿದ್ರು. ಹಾಗಾಗಿ ಈಗ congress ಮುಖಂಡರ ಒಂದು ಭಾವಚಿತ್ರ ಇರುವಂತಹ ಬ್ಯಾನರ್ನಲ್ಲಿ ST Somashekar ಅವರ ಹೆಸರು ಕೂಡ ಕಾಣಿಸ್ತಾ ಇದೆ. ನಾಳೆ ಮೈಸೂರಿನಲ್ಲಿ HV Rajiv Congress ಸೇರ್ಪಡೆ ಆಗ್ತಾರೆ. ಈ ಬಗ್ಗೆ ಮೈಸೂರಿನ ಸ್ಥಳೀಯ ಪತ್ರಿಕೆಯಲ್ಲಿ ಜಾಹೀರಾತು ಪ್ರಕಟ ಆಗಿದೆ. ಜಾಹೀರಾತಿನಲ್ಲಿ ಕೈ ಮುಖಂಡರ ಜೊತೆ STS ಭಾವಚಿತ್ರ ಕೂಡ ಕಂಡುಬಂದಿದೆ. ನೀವು ನೋಡ್ತಾ ಇರುವಂತಹ ಪೋಸ್ಟರ್ ಇದೆಯಲ್ಲ, ಅದರಲ್ಲಿ ST Somashekar ಅವರ ಹೆಸರು ಫೋಟೋ ಕೂಡ ಇದೆ. ಹಾಗಾದ್ರೆ ಮೈಸೂರಿನಲ್ಲಿ ನಡೀತಾ ಇದೆಯಾ ಆಪರೇಷನ್ ಹಸ್ತ? ಹೀಗೆ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಆಪರೇಷನ್ ಹಸ್ತದ ರೂವಾರಿ ಆಗ್ಬಿಟ್ರಾ ST Somashekar ಅವರು? ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಅಡ್ಡ ಮತದಾನ ಮಾಡಿದ್ರು, congress ಪರವಾಗಿ ನಿಂತಂತಾಯ್ತು. ಹಾಗಾಗಿ ಈಗಲೂ ಕೂಡ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಬಿಜೆಪಿಗೆ ಕೈ ಕೊಡ್ತಾರಾ? ಮುಂಬರುವ ದಿನಗಳಲ್ಲಿ congress ಸೇರ್ಪಡೆ ಆಗ್ತಾರಾ ಹಾಗಾದ್ರೆ ಬಿಜೆಪಿಯ ಶಾಸಕ ST Somashekar? ಹೀಗೆ ಕುತೂಹಲವನ್ನ ಕೆರಳಿಸ್ತಾ ಇದೆ ಇವರ ನಡೆ. ಒಂದಷ್ಟು ಅನುಮಾನಗಳಿಗೆ ಕೂಡ ಕಾರಣ ಆಗ್ತಾ ಇದೆ. ಹಾಗಾದ್ರೆ congress ಮುಖಂಡರ ಈ ಒಂದು ಬ್ಯಾನರ್ನಲ್ಲಿ ಅವರ ಫೋಟೋ ಯಾಕೆ ಬಂತು? ST Somashekar ಅವರು ಹಾಗಾದ್ರೆ ಈಗ congress ಆಪರೇಷನ್ ಹಸ್ತಕ್ಕೆ ಈಗ ರೂವಾರಿ ಆಗ್ಬಿಟ್ರಾ ಅನ್ನುವಂತಹ ಒಂದಷ್ಟು ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ರಾಜೀವ್ ಅವರು ನಾಳೆ congress ಸೇರ್ಪಡೆ ಆಗ್ತಿದ್ದಾರೆ ನಿಜ, ಆದ್ರೆ ಆ ಸೇರ್ಪಡೆಯ ಕಾರ್ಯಕ್ರಮದ ಬ್ಯಾನರ್ನಲ್ಲಿ ಇವರ ಫೋಟೋ ಯಾಕೆ ಬಂತು? ಇವರು ಕೂಡ ಹಾಗಾದ್ರೆ congress ನ ಗಾಳಕ್ಕೆ ತುತ್ತಾಗ್ತಿದ್ದಾರಾ? ಜಾಹೀರಾತಿನಲ್ಲಿ ಕೈ ಮುಖಂಡರ ಜೊತೆ ಇರುವಂತಹ ಆ ಬ್ಯಾನರ್ನಲ್ಲಿ ಇವರ ಫೋಟೋ ಕೂಡ ಕಾಣಿಸ್ತಾ ಇದೆ. ಹಾಗಾಗಿ ಇವರ ನಡೆ ಏನು ಅನ್ನೋದು ಒಂದಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಏನ್ ಮಾಡ್ತಾರೆ ಹಾಗಾದ್ರೆ ST Somashekar ಅವರು? ಬಿಜೆಪಿಯನ್ನ ಬಿಟ್ಟು congress ಸೇರ್ಪಡೆ ಆಗ್ತಾರಾ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅಂತ? congress ನಿಂದ ಸ್ಥಾನಮಾನವನ್ನ ಗಿಟ್ಟಿಸ್ಕೊಳ್ಳೋದಕ್ಕೆ ಬಿಜೆಪಿಯನ್ನ ಬಿಟ್ಬಿಡ್ತಾರಾ? ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲಿ ಕೂಡ ಹಾಗೆ ಆಯ್ತು. ಅವರು ಅಡ್ಡ ಮತದಾನ ಮಾಡ್ತಾರೆ ಅನ್ನುವಂಥ ಆತಂಕ ಇತ್ತಲ್ಲ, ಅದೇ ಕೂಡ ರುಜುವಾತಾಯ್ತು. ಹಾಗಾಗಿ ಈಗಲೂ ಕೂಡ ಈ ಜಾಹೀರಾತಿನ ಬ್ಯಾನರ್ನಲ್ಲಿ ಅವರ ಫೋಟೋ ಕಂಡು ಬರ್ತಾ ಇರೋದ್ರಿಂದ ಹಾಗಾದ್ರೆ ST Somashekar ಅವರ ಮುಂದಿನ ನಡೆ ಏನು? ಬಿಜೆಪಿಯಲ್ಲಿ ಇದ್ಕೊಂಡೇ congress ಗೆ ಕೈ ಜೋಡಿಸ್ತಾ ಇದ್ದಾರೆ ಇವರು, ಅಥವಾ ಬಿಜೆಪಿ ಬಿಟ್ಟು congress ಗೆ ಸೇರ್ಪಡೆ ಆಗ್ತಾರಾ? ಹೀಗೆ ಒಂದಷ್ಟು ಅನುಮಾನಗಳಿಗೆ ಕೂಡ ಎಡೆ ಮಾಡಿಕೊಡ್ತಾ ಇದ್ದಾರೆ ಶಾಸಕ ST Somashekar ಅವರು. ಹಾಗಾದ್ರೆ congress ಪಾಳ್ಯದಲ್ಲಿ ಯಾರ ಜೊತೆಗೆಲ್ಲ ಇವರಿಗೆ ಸಂಪರ್ಕ ಇದೆ? ನಿಜಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಇವರು congress ಗೆ ಸೇರ್ಪಡೆ ಆಗ್ತಾರಾ? ಮೈಸೂರಿನ ಸ್ಥಳೀಯ ಪತ್ರಿಕೆಯಲ್ಲಿ ಇವರ ಫೋಟೋ ಕೂಡ ಬಂದಿರೋದ್ರಿಂದ congress ನಾಯಕರ ಜೊತೆ ಹೀಗೆ ಒಂದಷ್ಟು ಪ್ರಶ್ನೆಗಳಿಗೆ ಎಡೆ ಮಾಡಿಕೊಡ್ತಾ ಇದ್ದಾರೆ ST Somashekar ಅವರು.